ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು Savi Kannada class one ವಂದನೆ ಪದ್ಯವನ್ನು ನೋಡೋಣ. ಈ ಪದ್ಯವನ್ನು ಬರೆದವರು ಕವಿ ಎಲ್ ಕೆ ಕಂಬಾರ ಇವರು. ತೋರಿಸಿ ಹೇಳಿಸಿ ಪಾಠ ಒಂದು, ಪಾಠಪೂರ್ವ ಚಟುವಟಿಕೆ. ಅ ಚಿತ್ರ ತೋರಿಸಿ ಪದ ಹೇಳಿಸಿ. ಮೊದಲಿಗೆ ಈ ಚಿತ್ರ ಯಾವುದು? ತಾಯಿ. ತಾಯಿ. ಇದು ರೈತ. ರೈತ. ವೈದ್ಯೆ. ನಂತರ ಇದು ಸೈನಿಕ. ನಂತರ ಇದು ತಂದೆ. ನಂತರ ಈ ಪದ್ಯವನ್ನು ರಾಗವಾಗಿ ಓದಿ ಮಕ್ಕಳಿಂದ ಹೇಳಿಸಿ. ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಮೈಮುರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ವಿದ್ಯಾಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ಈಗ ಕೇಳಿದ ಪದಗಳು: ಮಾಸ, ಹೊತ್ತು, ಹೆತ್ತು, ತಾಯಿ, ದುಡಿ, ತಂದೆ, ವಿದ್ಯೆ, ಬುದ್ಧಿ, ಬಾಲ್ಯ, ಗುರು, ರೋಗ, ವೈದ್ಯೆ, ನಿತ್ಯ, ದುಡಿ, ರೈತ, ನಾಡು, ನಿತ್ಯ, ಯೋಧ. ಪದಗಳ ಅರ್ಥ. ಮಾಸ, ಮಾಸ ಅಂದ್ರೇನು? ತಿಂಗಳು. ವಂದನೆ, ವಂದನೆ ಅಂದರೆ ನಮಸ್ಕಾರ. ಸಲಹು, ಸಲಹು ಅಂದರೆ ಆರೈಕೆ. ನಿತ್ಯ, ನಿತ್ಯ ಅಂದರೆ ಪ್ರತಿದಿನ. ಈಗ ಅಭ್ಯಾಸವನ್ನು ನೋಡೋಣ. ಅ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಒಂದು, ನವಮಾಸ ಹೊತ್ತು ಸಾಕಿದ ಡ್ಯಾಶ್ ಸಾಕಿದ ತಾಯಿಗೆ. ಉತ್ತರ ಏನು? ತಾಯಿಗೆ. ಎರಡು, ಮೈಮುರಿ ದುಡಿದು ಬೆಳೆಸಿದ ತಂದೆಗೆ. ಮೂರನೇದು, ವಿದ್ಯಾಬುದ್ಧಿ ಕಲಿಸಿ ಹರಸಿದ ಡ್ಯಾಶ್ ಗುರುವಿಗೆ. ನಾಲ್ಕು, ನಿತ್ಯದಿ ದುಡಿದು ಅನ್ನವ ನೀಡುವ ಡ್ಯಾಶ್ ರೈತಗೆ. ಐದು, ರೋಗವಾಸಿ ಮಾಡುವ ವೈದ್ಯಗೆ. ಆರು, ನಾಡಿನ ರಕ್ಷಣೆ ಮಾಡುವ ಯೋಧಗೆ. ನಂತರ ಬಿಟ್ಟಿರುವ ಪದ್ಯದ ಸಾಲುಗಳನ್ನು ಮಕ್ಕಳಿಂದ ಹೇಳಿಸಿ. ಬಿಟ್ಟಿರುವ ಪದ್ಯದ ಸಾಲುಗಳನ್ನು ಮಕ್ಕಳಿಂದ ಹೇಳಿಸಿ. ಒಂದು, ನವಮಾಸ ಹೊತ್ತು ನನ್ನನ್ನು ಡ್ಯಾಶ್ ಹೆತ್ತು ಸಾಕಿದ ತಾಯಿಗೆ ವಂದನೆ. ಎರಡನೇದು, ಮೈಮುರಿ ದುಡಿದು ನನ್ನನ್ನು ಸಲುಹಿ ಡ್ಯಾಶ್ ಬೆಳೆಸಿದ ತಂದೆಗೆ ವಂದನೆ. ಮೂರನೇದು, ವಿದ್ಯಾಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ನಾಲ್ಕು, ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ಐದು, ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ಆರು, ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ಇದಿಷ್ಟು ಬಿಟ್ಟಿರುವ ಪದ್ಯದ ಸಾಲುಗಳು. ಚಿತ್ರಗಳನ್ನು ತೋರಿಸಿ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯಿರಿ. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಹಾಗೆ ಇದರ ಮುಂದೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರವನ್ನು ನೀಡಬೇಕು ನಾವು, ಸರಿನಾ? ಈ ಚಿತ್ರದಲ್ಲಿರೋದು ವೈದ್ಯೆ ಹಾಗೂ ರೋಗಿ. ಒಂದು, ವೈದ್ಯೆ ಏನು ಮಾಡುತ್ತಿದ್ದಾರೆ? ಏನು ಮಾಡ್ತಾ ಇದ್ದಾರೆ? ವೈದ್ಯೆ ರೋಗಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ. ನಂತರ ರೈತ. ರೈತನು ಏನು ಮಾಡುತ್ತಿದ್ದಾರೆ? ರೈತರು ಏನು ಮಾಡುತ್ತಿದ್ದಾರೆ? ರೈತನು ಹೊಲದಲ್ಲಿ ನೇಗಿಲು ಹೊಡೆಯುತ್ತಿದ್ದಾನೆ. ರೈತನು ಹೊಲದಲ್ಲಿ ನೇಗಿಲು ಹೊಡೆಯುತ್ತಿದ್ದಾನೆ. ಈಗ ಇದು ಶಿಕ್ಷಕಿ. ಶಿಕ್ಷಕಿ ಏನು ಮಾಡುತ್ತಿದ್ದಾರೆ? ಶಿಕ್ಷಕಿ ಮಕ್ಕಳಿಗೆ ಪಾಠ ಕಲಿಸುತ್ತಿದ್ದಾರೆ. ಶಿಕ್ಷಕಿ ಮಕ್ಕಳಿಗೆ ಪಾಠ ಕಲಿಸುತ್ತಿದ್ದಾರೆ. ಇದಿಷ್ಟು ಒಂದನೇ ಪದ್ಯ ಹಾಗೂ ಅದರ ಪ್ರಶ್ನೋತ್ತರಗಳು. ಧನ್ಯವಾದಗಳು.